ಆಯ್ಲರ್ ತಂದಿದೆ NEO, ಭಾರತದ ಅತಿ ಆಧುನಿಕ ಪ್ಯಾಸೆಂಜರ್ ElectricVehicle. ಇದು ಪ್ರತಿ ಚಾರ್ಜಿನಲ್ಲೂ ನೀಡುತ್ತೆ ಎಕ್ಸ್ಟ್ರಾ ರೇಂಜ್ ಮತ್ತು ಹೆಚ್ಚಿನ ಗಳಿಕೆ. ಪ್ರಸ್ತುತಪಡಿಸಲಾಗುತ್ತಿದೆ HiRANGE, ರೇಂಜಿನಲ್ಲಿ ಅದ್ಭುತ, ವರ್ಷಗಳ ತನಕ ಬಾಳಿಕೆ ಖಚಿತ. ಇನ್ನೂರು ಕಿಲೋಮೀಟರ್ನ ರಿಯಲ್ ರೇಂಜ್, ಇನ್ನೂರ ಅರವತ್ತೊಂದು ಕಿಲೋಮೀಟರ್ ಸರ್ಟಿಫೈಡ್ ರೇಂಜ್. ಅಂದರೆ ಚಾರ್ಜ್ ಒಂದು ಬಾರಿ, ಇಡೀ ದಿನ ಸವಾರಿ. Thirteen point four four kilowatt ಅವರ್ನ solid battery ಸಾಮರ್ಥ್ಯ, ಅಂದರೆ ಒಂದೇ ಚಾರ್ಜ್ನಲ್ಲಿ ಅಧಿಕ ದೂರ ಸಾಗುವ ಸಾಮರ್ಥ್ಯ. HiRANGE ಬ್ಯಾಟರಿಯು ವರ್ಷಗಳವರೆಗೆ ರಕ್ಷಣೆಯ ಭರವಸೆ ನೀಡುತ್ತದೆ. ಆರು ವರ್ಷ ಅಥವಾ ಒಂದು ಪಾಯಿಂಟ್ ಏಳು ಐದು ಲಕ್ಷ ಕಿಲೋಮೀಟರ್ನ ವಾರಂಟಿಯೊಂದಿಗೆ. ಅತಿ ಹೆಚ್ಚು ಟಾರ್ಕ್, ಅಂದರೆ ಉತ್ತಮ ಪಿಕಪ್ ಅಥವಾ ಶೇಕಡ ಮೂವತ್ತರಷ್ಟು ಗ್ರೇಡಬಿಲಿಟಿಯೊಂದಿಗೆ. ಫ್ಲೈಓವರ್ ಆಗಿರಲಿ ಅಥವಾ ಏರು ರಸ್ತೆಯಾಗಿರಲಿ, ನಿಮ್ಮ ಸವಾರಿ ಸದಾ ಸುಗಮವಾಗಿರುತ್ತದೆ. HiRANGE ಎರಡು ಡ್ರೈವ್ ಮೋಡ್ಗಳೊಂದಿಗೆ ಬರುತ್ತದೆ. ಇಕೋ ಮೋಡ್ ಹೆಚ್ಚಿನ ರೇಂಜ್ಗಾಗಿ, ಥಂಡರ್ ಮೋಡ್ ಎಕ್ಸ್ಟ್ರಾ ಪವರ್ ಬೇಕಾದಾಗ. ಪ್ರಯಾಣಿಕರಿಗಾಗಿ ದೊಡ್ಡ ಕ್ಯಾಬಿನ್ ಮತ್ತು ಡ್ರೈವಿಂಗ್ ಆರಾಮಕ್ಕಾಗಿ ಎಕ್ಸ್ಟ್ರಾ ಲೆಗ್ ರೂಮ್ ಮತ್ತು ಮೂವತ್ತು ಶೇಕಡ ಹೆಚ್ಚಿನ ವಿಸಿಬಿಲಿಟಿ, ಅಂದರೆ ಡ್ರೈವಿಂಗ್ ಮೇಲೆ ಹೆಚ್ಚಿನ ನಿಯಂತ್ರಣ ಮತ್ತು ಸುರಕ್ಷತೆ. ಈ ವರ್ಗದಲ್ಲಿ ಅತ್ಯಂತ ಬಲಿಷ್ಠವಾದ ಶೀಟ್ ಮೆಟಲ್ ಬಾಡಿ, ಹೆಚ್ಚುವರಿ ಸುರಕ್ಷತೆ ಮತ್ತು ದೀರ್ಘ ವಾಹನ ಬಾಳಿಕೆಗಾಗಿ ಶೇಕಡ ಹದಿಮೂರರಷ್ಟು ದಪ್ಪಗಿನ ಸ್ಟೀಲ್, ಬಲಿಷ್ಠವಾದ ಸ್ಕೇಟ್ ಬೋರ್ಡ್ ಚಾಸಿ. ಇದು ನೀಡುತ್ತದೆ ಉತ್ತಮ ಸಮತೋಲನ ಮತ್ತು ಅದ್ಭುತ ಹಿಡಿತ. ಪ್ರತಿ ಪಯಣವನ್ನು ಸುರಕ್ಷಿತವಾಗಿಸಿ ವಾಹನಕ್ಕೆ ದೀರ್ಘ ಬಾಳಿಕೆ ನೀಡುವ ಬ್ಯಾಟರಿ ಪ್ಲೇಸ್ಮೆಂಟ್. ಒತ್ತಡಮುಕ್ತ ಪ್ರಯಾಣಕ್ಕಾಗಿ ಆಯ್ಲರ್ನ NEO ನೀಡುತ್ತದೆ ಕಂಪನಿ ವತಿಯಿಂದ ಐವತ್ತು ಸಾವಿರ ಕಿಲೋಮೀಟರ್ ವರೆಗೆ ಮೊದಲ ಎಂಟು ಸರ್ವೀಸಸ್, ಜೊತೆಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಹಾಯವಾಣಿ ಮತ್ತು ರೋಡ್ ಸೈಡ್ ಸಪೋರ್ಟ್. ಈಗ ಎಲ್ಲಿ ಬೇಕಾದರೂ ಚಾಲನೆ ಮಾಡಿ ನಿಶ್ಚಿಂತೆಯಿಂದ. ವಾಹನದ ಸಂಪೂರ್ಣ ಕಮಾಂಡ್ ಈಗ ನಿಮ್ಮ ಫೋನ್ನಲ್ಲಿ. ಶೆಪರ್ಡ್ ಟೆಲಿಮೆಟಿಕ್ಸ್ ಜೊತೆಗೆ ಜಿಪಿಎಸ್ ಟ್ರ್ಯಾಕಿಂಗ್, ಡಿಜಿ ಲಾಕ್ ಪ್ರೊಟೆಕ್ಷನ್ ಮತ್ತು ರಿಮೋಟ್ ಆಕ್ಸೆಸ್. ಇನ್ಕ್ಲೈನ್ ಸ್ಟಾರ್ಟ್ ಈಗ ಸಿಂಪಲ್ ಆಗಿದೆ. ಹಿಲ್ ಅಸಿಸ್ಟ್ ಜೊತೆಗೆ ಪ್ರತಿ ಏರು ರಸ್ತೆಯಲ್ಲೂ ಈಗ ಸುಲಭವಾಗುತ್ತದೆ. HiRANGE ತ್ರೀ ವೇರಿಯಂಟ್ಸ್ ನಲ್ಲಿ ಬರುತ್ತದೆ. ಪ್ರತಿ ಅಗತ್ಯಕ್ಕೂ ಒಂದು ವೇರಿಯಂಟ್. ಈಗ HiRANGE ತಂದಿದೆ ಇವಿಯ ಹೊಸ ಯುಗ. ಅಂದರೆ ಅದ್ಭುತ ರೇಂಜ್, ಹೆಚ್ಚಿನ ಗಳಿಕೆ ಮತ್ತು ದೀರ್ಘ ಪ್ರಯಾಣದ ಭರವಸೆ. ಆಯ್ಲರ್ನ HiRANGE NEO, ರೇಂಜ್ನಲ್ಲಿ ಅದ್ಭುತ, ವರ್ಷಗಳ ಕಾಲ ಬಾಳಿಕೆ ಖಚಿತ.